ತಾತ, ನೀನು ಬ್ಯಾಗ್ ಎತ್ಕೊಂಡು ಹೋಗ್ ತಾತ. ಯಾಕೆ ತಾತ ನೀನು ಇಲ್ಲೇ ಇರೋದು?
ಇರೋ ಮೊಮ್ಮಗನೇ, ಎಲ್ಲರೂ ಒಂದೇ ಹತ್ರ ಸಿಕ್ಕವ್ರೆ, ಎಲ್ಲಾರು ಮತ್ತೆ ಮುಗಿಸ್ ಕಳಿಸ್ಬಿಟ್ಟು ಹೋಗೋಣ. ಯಾವ ಲೆಕ್ಕ ಇವ್ರು ನಮ್ಗೆಲ್ಲನೂ?
ತಾತ, ನನ್ನ ಮಾತು ಕೇಳು, ನೀನು ಬ್ಯಾಗ್ ಎತ್ಕೊಂಡು ಹೋಗು, ನಾನು ಇವ್ರನ್ನೆಲ್ಲ ನೋಡ್ಕೊಂತೀನಿ. ತಿರ್ಗಿ ದುಡ್ಡು ಸಿಕ್ಕಲ್ಲ ನಮ್ಕ.
ದುಡ್ಡು ಸಿಕ್ಕಿದ್ರೆ ಎತ್ತೋತೈತೆ.
ಏಯ್ ಬಿಡು ನಮ್ಮ ಅಕ್ಕನ, ಬಿಡು. ಏಯ್ ಮವ ಬಿಡು, ಮವ ಬಿಡು, ಮವ ನನ್ನ ಮಗನ.
ನಿನ್ನ ಮಗನ ಕತ್ತುಪಟ್ಟಿ ಇಟ್ಕೊಂಡಿರೋದಕ್ಕೆ ನಿಂಗೆ ಇಷ್ಟು ಕೋಪ ಬಂದರೆ, ನನ್ನ ಮಗನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ನು, ಆವಾಗ ನಿನ್ನ ಮೇಲೆ ನಂಗೆ ಎಷ್ಟು ಕೋಪ ಬಂದಿಲ್ಲ? ಹಾಂ.
ಮವ, ನೀನೇನೇನು ಮಾತಾಡಬೇಡ. ನೀನು ಹೇಳಿದ್ದ ಮುಂಚೆನೆ ಹೋಗ್ಲಿ ನಿನ್ನ ಮಗನ ನಾನು ಮಾಡ್ಕೊಂತೀನಿ ಅಂತ. ಹಾಂ, ಹೇಳಿದ್ದ ನೀನು. ಯಾವಾಗ ಮದುವೆ ಸೆಟ್ ಆದಮೇಲೆ ಬಂದ್ಬಿಟ್ಟು ನಾವು ಮದುವೆ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನೀವು ಹಂಗೆ ಮಾತಾಡಿದ್ರೆ ನಮ್ಮಪ್ಪ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ ಅಂತ ನಾನು ಮಾಡ್ಕೊಟ್ನು. ಏನೇನೋ ಮಾತಾಡಬೇಡ ಮವ, ಬಿಡು ಮವ ನನ್ನ ಮಗನ.
ಬಿಡೋದ ನಿನ್ನ ಮಗನ? ಏನು ಮಾಡ್ತೀನಿ ನೋಡ್ತಾ ಇರು, ನೋಡ್ತಾ ಇರು ಹಂಗೆ. ನಮ್ಮ ಹತ್ರ ಆಟ ಆಡ್ತೀರನಾ? ನಮ್ಮ ಹತ್ರ ಆಟ ಆಡ್ತೀಯ? ಮಾತಾಡ ಇವಾಗ, ಮಾತಾಡ.
ಮವ, ನನ್ನ ಮಗನ್ ಬಿಡು ಮವ, ಸುಮ್ಮನೆ ಬಿಡು. ಇಲ್ಲ ಅಂತಂದ್ರೆ ನೋಡು ಚೆನ್ನಾಗಿರಲ್ಲ.
ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ನಿನ್ನ ಕೈಗೆ ಏನಾತೈತೆ? ಏ ಮೊಮ್ಮಗನೇ, ಹಾಕೋ ಹಾಕೋ ಸರಿಯಾಗಿ ಉಂಟಾ.
ಏಯ್ ಬಿಡು ನನ್ನ ತಮ್ಮನ್ನ, ಏ ಬಿಡು ಮವ, ಬಿಡು ಮವ ನನ್ನ ಮಗನ, ಬಿಡು ಮವ. ನನ್ನ ಮಗನ್ಗೆ ನಾವು ಒಂಚೂರು ಗಾಯ ಆಗೈತಂದ್ರೆ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ, ಬಿಡು ಮವ.
ಏಯ್ ಹೋಗಿ ಆತ, ಹೋಗೆ. ಏಯ್ ಏನ ನೋಡ್ತಾ ಇದೀಯ? ಹಾಕವನ್ನ, ಹಾಕ ಸರಿಯಾಗಿ. ಎದ್ದೇಳ್ಕುಡ್ದು ಅವನ ಮೇಲಕ್ಕೆ, ಹಂಗೆ ಹೊಡಿಬೇಕು ಅವನ್ನ.
ಮಾವ, ಯಾಕೆ ಮಾವ ನನ್ನ ಮಗನ ಹೊಡಿತಾ ಇದೆಯಾ? ಬಿಡು ಮಾವ. ತಾತ, ತಾತ. ಬಂದೆ ಮೊಮ್ಮಗನೇ, ಬಂದೆ ಬಂದೆ, ಬರ್ತಾ ಇದ್ದೀನಿ. ಅಖಿಲ, ಈ ಕಡೆಗೆ ಬಾ, ಈ ಕಡೆಗೆ ಬಾ ಇಲ್ಲಿ.
ಅಪ್ಪ.
ನಿಮ್ಮ ಅಪ್ಪನೇನಮ್ಮ ಈ ಕಡೆಗೆ ಬಾ ಅಂತ ಹೇಳಿದ್ದು. ನಾನು ಮೊಮ್ಮಗನ್ನೇ ಮುಟ್ಟಷ್ಟು ಧೈರ್ಯ ಬಂದೈತೇನಲ್ಲೇ. ಏ ರುದ್ರ, ನಮ್ಮ ಮನೆ ಎಂಜಲ್ ತಿನ್ಕೊಂಡು ಬೆಳೆದಿದ್ದ ನಾಯಿ ನೀನು, ನನ್ನ ಮೊಮ್ಮಗನ ಮುಟ್ಟಷ್ಟು ಧೈರ್ಯ ಬಂತ ನಿಂಕ? ನನ್ನ ಮಗನೇ, ನಾನು ನಿನ್ನೇನು ಅನ್ಕೊಂಡಿದ್ನಲ್ಲೋ. ಹಾಂ, ನನ್ನ ಭಾವನು ಹುಚ್ಚಿಡಿದ್ಬಿಟ್ಟು ತಿರುಗ್ತಾವನೆ ಬೀದಿ ಬೀದಿ ಅಂತ ಹೊಟ್ಟೆ ಉರ್ಕೊಂತ ಇದ್ನಲ್ಲೋ. ಒತ್ತುಟ್ಟಿದ್ರೆ ಒತ್ತು ಮುಣುಗಿದ್ರೆ ಇವತ್ತು ನನ್ನ ಮೊಮ್ಮಗನ್ನೇ ಮುಟ್ಟಷ್ಟು ಧೈರ್ಯ ಬಂತ? ಹಾಂ, ಮುಟ್ಟ ಇವಾಗ, ಮುಟ್ಟ ನನ್ನ ಮೊಮ್ಮಗನ್ನ.
ಓ, ನೀನು ಬಂದಿದ್ಯಾ ಬಾಬಾ? ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ಎಲ್ಲರನ್ನೂ ಮುಗಿಸ್ಬಿಟ್ಟು ಹತ್ತು ಲಕ್ಷ ದುಡ್ಡು ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಹೆಂಗು ನೀನು ಬಂದಿದ್ಯಲ್ಲ, ಒಂದೇ ಕಿತ ಎಲ್ಲ ಅಕ್ಕಿಗಳು ಡಮ್ ಅನ್ಸ್ಬಿಡ್ತೀನಿ, ನೋಡ್ತಾ ಇರ್ರಿ ಹಂಗೆ.
ಲೇಯ್ ಡಮ್ಮನ್ಸಕ್ಕೆ ಅದೇನು ಪಟಾಕಿನ ಇಲ್ಲ ಊಸ್ರು ಬುಡ್ಡಿನ? ನಿನ್ನ ಯೋಗ್ತಕ್ಕಷ್ಟು ಬೆಂಕಿ ಇಕ್ಕ, ನನ್ನ ಮೊಮ್ಮಗನ ಮೈ ಮುಟ್ತೀಯನ ನೀನು? ಹಾಂ, ನಿಮ್ಮ ಮಗನು ಬಾಳಾರ್ದಿರ ಸತ್ತೋದ್ನು, ಅದಕ್ಕೆ ನಾವೇನು ಮಾಡಬೇಕು? ನಾವೇನ ಮಾಡಬೇಕು? ನಿನ್ನ ಹೆಂಡ್ರು ನೀನು ಬಾಯಾಗ ಮುದ್ದಿಗಳು ತುರ್ಕೊಂಡಿದ್ರ ಆವತ್ತೇ ಬಂದು ಹೇಳ್ಬೇಕಾಗಿತ್ತು, ನಿನ್ನ ಮಗಳನ್ನ ನನ್ನ ಮಗನ ಕೊಡ್ರಪ್ಪ ಅಂತ. ನಾವೇನು ಕೊಡಲ್ಲ ಅಂತ ಹೇಳ್ತಾ ಇದ್ರ? ಮಾತುಕತೆ ಎಲ್ಲ ಮುಗಿದ್ಮೇಲೆ ಬಂದು ನನ್ನ ಮಗನ್ಗ ನಿನ್ನ ಮಗಳನ್ನ ಕೊಡ್ರಿ ಅಂತ ಬಂದು ಕೇಳಿದ್ರೆ ಅದಂಗ ಕೊಡಕತ್ತೈತೆ? ಮಾತಕ್ಕೆ ತಪ್ಪಕತ್ತೈತೆನಾ? ನಿಮ್ಮಂತ ಏಲ್ ತಿನ್ನೋ ಜನಗಳೆಲ್ಲ ನಾವು ಅನ್ನ ತಿನ್ನೋ ಜನಗಳು. ಇವತ್ತು ಬಂದು ನನ್ನ ಮಗಳ್ಗ ತೊಂದರೆ ಕೊಡ್ತಾ ಇದೀಯಾ? ಹಾಂ.
ಅಲ್ಲಿಗೆ ನಿನ್ಗೆ ಬೇರೆಯವ್ರಿಗಿನ್ನ ಸ್ವಂತ ನಿಮ್ಮ ಭಾವನೆ ಹೆಚ್ಚಾಗಿಲ್ಲ ನಿಂಕ? ಹಾಂ, ನಾನು ಹೆಚ್ಚಾಗಿಲ್ಲ, ಬೇರೆಯವರೇ ಹೆಚ್ಚಾದ್ರಲ್ಲ.
ನೀನು ಹೆಚ್ಚಾಗಿಲ್ಲ ಕಡಿಮೆ ಆಗಿಲ್ಲ ಅಲ್ಲಲೇ, ನೀನು ಹೆಚ್ಚು ನಾನು ಕಡಿಮೆ ಅಂತ ಏನಿಲ್ಲ. ಆವತ್ತ ಕೇಳಬೇಕಾಗಿತ್ತು ನೀನು, ಬಾವಾ ನಿನ್ನ ಮಗಳು ನನ್ನ ಮಗನ ಕೊಡು ಅಂತ. ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ನಾ? ಕೊಡಲ್ಲ ಅಂತ ಹೇಳ್ತಾ ಇದ್ನೇನಾ? ನಿನ್ನ ಹೆಂಡ್ರಕ್ಕೆ ಆಯುಷ್ ಮುಗ್ದಿತ್ತು, ಸತ್ತೋದ್ಲು. ಅದಕ್ಕೆ ಬದುಕಿರೋ ನನ್ನ ಮಗಳ್ಕ ನನ್ನ ಮೊಮ್ಮಕ್ಕಳ್ಕ ಕಷ್ಟ ಕೊಡ್ತಾ ಇದೀಯಾ? ಒಂದಕ್ಕೆ ಮುಗಿಸ್ಬಿಡ್ತೀನಿ ನನ್ನ ಮಗನೇ.
ಬಾವಾ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗ್ಬಿಡು. ಆಮೇಲೆ ನೀನು ಅನ್ಯಾಯವಾಗಿ ಪ್ರಾಣ ಕಳ್ಕೊಂತೀಯ ನೋಡು. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಹೋಗು.
ನಾನು ಹೋಗೋಕ್ಕಲ್ಲಲೇ ಬಂದಿರೋದು, ನಿನ್ನನ್ನು ಕಳ್ಸೋಕೆ ಬಂದಿರೋದು ನಾನು. ಯಾವನ ಇವನು ನಿನ್ನ ಮೊಮ್ಮಗನು? ಹಾಂ, ನನ್ನ ಮೊಮ್ಮಗಳಿಂದ ಚೂ ಬಿಟ್ಟಿದ್ಯೇನಾ? ಹಾಂ, ಎಲ್ಲ ನರಿ ಬುದ್ಧಿ ತೋರಿಸ್ತೀಯ, ನರಿ ಬುದ್ಧಿ. ನೀ ಎತ್ತಿಲ್ದಿದ್ದು ನನ್ನ ಮಗನೇ. ಎಷ್ಟು ಸಾಕಿಲ್ಲ, ಎಷ್ಟು ವರ್ಷದಿಂದ ನಿನ್ನನ್ನು ಸಾಕ್ತಾ ಇಲ್ಲ. ಹಾಂ, ನಮ್ಮೋಳು ಹಗಲು ರಾತ್ರಿ ನನ್ನ ಮಗಳಿಂದ ನಮ್ಮ ಅಣ್ಣು ಹಿಂಗಾಗೋದ್ನು ಹಿಂಗಾಗೋದ್ನು ಅಂತ ಕೊರಗ್ತಾಳೆ ಅವಳು. ನೀನು ನೋಡಿದ್ರೆ ಈ ನಾಟಕ ಆಡ್ತಾ ಇದೀಯಾ? ಎಷ್ಟೋ ವರ್ಷಗಳು ನನ್ನ ಮಗಳ ಜೊತೆಗೆ ಆ ಮಾತೇ ಬಿಟ್ಬಿಟ್ಟಿದ್ಲ ನಿನ್ನಿಂದ ನಮ್ಮೋಳು. ಹಾಂ, ನೀನು ಇಂಥ ನಾಟಕ ಆಡ್ತಾ ಇದೀಯ ಅಂತ ನನಗೆ ತಿಳಿದಪ್ಪ. ಮನೆಗೆ ನೋಡಿದ್ರೆ ಹುಚ್ಚಿನ ನಾಟಕ, ಇಲ್ಲಿ ನೋಡಿದ್ರೆ ವಿಲನ್ ನಾಟಕ. ಅಬ್ಬಬ್ಬಬ್ಬ, ಶಬಾಷ್ ಶಬಾಷ. ನಿನ್ನನ್ನು ಮೆಚ್ಚಬೇಕಾ ನಾನು? ಮೆಚ್ಚಬೇಕಾದದ್ದೇ ನಿನ್ನನ್ನು. ನಿನ್ನ ಹತ್ರ ಭಾರಿ ಕಲೆ ಅದೇ, ಭಾರಿ ಕಲೆ ಅದೇ. ಆದರೆ ನಿನ್ನ ಕಲೆ ನಮ್ಮ ಹತ್ರ ಏನು ನಡೆಯಲ್ಲ.
ಏಯ್, ಆ ಹತ್ತು ಲಕ್ಷ ಎತ್ಕೊಂಡು ಹೋಗ, ಅದು ಯಾರು ಏನು ಮಾಡ್ತಾರೋ ನಾನು ನೋಡ್ಕೊಂತೀನಿ, ನೀನು ಎತ್ಕೊಂಡು ಹೋಗ.
ಮುಟ್ಲಿ, ಅವ್ನು ತಾಕತ್ತಿದ್ರೆ ಆ ಬ್ಯಾಗ್ ಮುಟ್ಲಿ, ನಾನು ನೋಡೇ ಬಿಡ್ತೀನಿ. ಏಯ್, ಎತ್ಕೊಳ್ಳ ಹತ್ತು ಲಕ್ಷ ಮುಟ್ಟ.
ತಾತ, ಏನೋ ತಪ್ಪಾಗೋಯ್ತು ತಾತ, ನಮ್ಮನ್ನು ಬಿಟ್ಬಿಡು ತಾತ, ನಾವು ಹೊರಟೋತ್ರಿ. ಇನ್ಮೇಲೆ ಯಾವತ್ತೂ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳಲ್ಲ. ಬಾ ತಾತ, ಹೋಗೋಣ.
ಲೇಯ್, ಇವ್ರಿಗೆಲ್ಲ ಯಾಕೋ ದಿಗ್ಲು ಬೀಳ್ತಾ ಇದೆಯಾ? ಯಾಕೋ ದಿಗ್ಲು ಬೀಳ್ತಾ ಇದೆಯಾ? ನಾನು ನೋಡ್ಕೊಂತೀನಿ ಇವ್ರನ್ನ, ನೀನು ದುಡ್ಡು ಎತ್ಕೊಂಡು ಹೋಗೋ, ಎಲ್ಲಾದ್ರೂ ದೂರ ಹೋಗಿ ಬದುಕೋ.
ತಾತ, ನಂಗೆ ದುಡ್ಡು ಬೇಡ, ಏನು ಬೇಡ, ನೀನೇ ಬೇಕು ತಾತ. ಬಾ ತಾತ, ಹೋಗೋಣ, ಎಲ್ಲಾದ್ರೂ ದೂರ ಹೊರಟೋಗೋಣ ತಾತ. ನನ್ ತಪ್ಪಾಯ್ತು ತಾತ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ತಾತ. ನಮ್ಮ ತಾತನ ಬಿಟ್ಬಿಡು ತಾತ.
ನಿಮ್ಮ ತಾತನ ಹ್ಞೂ ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ, ಪೊಲೀಸರು ಬಂದಮೇಲೆ ಬಿಟ್ಬಿಡ್ತೀನಿ.
ತಾತ ಬೇಡ ತಾತ, ಪೊಲೀಸು ಅದು ಇದೆಲ್ಲ ಬೇಡ ತಾತ, ನನ್ನ ಜೀವನ ಹಾಳಾತೈತೆ ತಾತ, ಹಂಗೆಲ್ಲ ಮಾಡಬೇಡ ತಾತ.
ಏನು ನಿನ್ನ ಜೀವನ ಹಾಳಾತೈತೆ? ಇವಾಗ ನೀನು ನನ್ನ ಮೊಮ್ಮಗಳ ಜೀವನ ಹಾಳು ಮಾಡಕ್ಕೆ ಬಂದಿದ್ದೆ, ಅವಾಗ ನಿನ್ನ ಜೀವನದ ಬಗ್ಗೆ ಯೋಚನೆ ಎತ್ತೋಗಿತ್ತಪ್ಪ ನಿಂಕ? ಹಾಂ
ತಾತ, ಹಿಂಗೆಲ್ಲ ಮಾಡು ಅಂತ ನಮ್ಮ ತಾತನೇ ಹೇಳ್ಕೊಟ್ಟಿದ್ದು ತಾತ. ನನ್ ತಪ್ಪಾಯ್ತು ತಾತ, ನಾನು ಇನ್ನೂ ಓದ್ತಾ ಇದ್ದೀನಿ ತಾತ. ತಾತ, ನನ್ನ ಭವಿಷ್ಯನ ಹಾಳು ಮಾಡಬೇಡ ತಾತ, ನಾನು ಎಲ್ಲಾದ್ರೂ ದೂರ ಹೊರಟೋತೀನಿ ತಾತ.
ಏಯ್, ಯಾಕೋ ಇವ್ರ ಹತ್ರ ಎಲ್ಲ ಕೇಳ್ಕೊಂತ ಇದೆಯಾ? ಯಾಕೆ ಕೇಳ್ಕೊಂತ ಇದೆಯಾ? ಆ ಬ್ಯಾಗ್ ಎತ್ಕೊಂಡು ಹೋಗ ಅಂತ ಹೇಳ್ತಾನೆ ಇದ್ದೀನಿ ಆವಾಗಿಂದ, ಇವ್ರ ಹತ್ರ ಕೇಳ್ಕೊಂತ ತಡಿ.
ತಾತ, ನೀನು ಸುಮ್ಮನೆ ಇರ್ತಾತ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನೇ ಮಾಡಿದ್ದು ಇಷ್ಟುನ.
ಅಲ್ಲ, ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಬೇಕೇನಾ? ಸುಮ್ಮನೆ ಬಿಡಬೇಕಾ? ಹಾಂ, ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ಯಾ ನೀನು? ನನ್ನ ಮೊಮ್ಮಗಳ್ಕ ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ, ಹತ್ತು ಲಕ್ಷ ಕೊಡು ಇಪ್ಪತ್ತು ಲಕ್ಷ ಕೊಡು ಅಂತ. ಹಾಂ, ನೋಡಿದ್ಯೇನ ಯಾವತ್ತನ ಹತ್ತು ಲಕ್ಷ ನೋಡಿದ್ಯೇನಾ? ಲೇಯ್.
ತಾತ, ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ನಿ ತಾತ, ಕ್ಷಮಿಸ್ಬಿಡು ತಾತ. ಇದೊಂದ್ರಿಂದ ನನ್ನ ಜೀವನ ಹಾಳಾತೈತೆ ತಾತ. ತಾತ, ನನಗೆ ಕ್ಷಮಿಸ್ಬಿಡು ತಾತ, ನಾನು ಇನ್ನೂ ಓದ್ತಾ ಇದ್ದೀನಿ ತಾತ. ನಮ್ಮ ತಾತನ ಹೇಳ್ದಂಗೆ ಕೇಳಿದ್ದಕ್ಕೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗಾಗೋಯ್ತು ತಾತ. ನಿನ್ ಕಾಲ್ಗಾದ್ರೂ ಬೀಳ್ತೀನಿ ತಾತ. ಅಪ್ಪ, ಎಲ್ಲ ನೋಡ್ಕೊಳ್ಳಿ, ಬಿಟ್ಬಿಡಪ್ಪ.
ನೀನು ಸುಮ್ಮನೆ ಇರಮ್ಮ, ನಿಂಗೆ ಗೊತ್ತಾಗಲ್ಲ. ನೋಡ್ದಾ ಇವಾಗ ಎಷ್ಟು ರಾಮಾಯಣ ಆಯಿತು. ವಿಜಯ್ ಏನೋ ನನಗೆ ಫೋನ್ ಮಾಡಿದ್ನು, ನಾನು ಬಂದೆ. ನಾನು ಬರಿಲ್ಲ ಅಂತಂದರೆ ಇವತ್ತು ನನ್ನ ಮೊಮ್ಮಗನ ಗತಿ ಏನಾಗುತ್ತೋ? ಹಾಂ, ಏನಾಗುತ್ತೋ ಆಲೋಚನೆ ಮಾಡಿದ್ಯಾ? ಬೇರೆ ಯಾರೂ ಅಲ್ಲಮ್ಮ ಇವರು, ನನ್ನ ರಕ್ತ ಸಂಬಂಧಿಗಳೇ. ನೋಡ್ದೇನಮ್ಮ, ನೋಡ್ದಾ ಎಂಥ ಕೆಲಸ ಮಾಡ್ತಾವ್ರು ಇವರು? ಇವ್ನು ನೋಡು, ಇವನು ಹುಚ್ಚನ ಹುಚ್ಚಿನಂಗೆ ನಾಟಕ ಆಡ್ತಾ ಇದ್ನು. ನೋಡ್ದಾ ಎಂಥ ಕ್ರಿಮಿನಲ್ ಮೈಂಡ್ ಇಕ್ಕೊಂಡವನ ಇವನು.
ನೀನು ನಿನ್ನ ಮಗಳು ಮಾಡಿದ್ದೇನು ತಪ್ಪಿಲ್ಲ, ನಾವು ಮಾಡಿದ್ದೇ ತಪ್ಪು ನಿಮ್ಕ.
ಏನ ಮಾಡಿದ್ಲು ನನ್ನ ಮಗಳು? ಏನ ಮಾಡಿದ್ಲು? ನಿನ್ನ ಮಗನ ಇಷ್ಟಪಟ್ಟಿದ್ಲಾ? ಹಾಂ, ಇಷ್ಟಪಟ್ಟು ಮೋಸ ಮಾಡಿದ್ಲಾ? ತಂದೆ ಮಾತಕ್ಕೆ ಒಪ್ಪಿ ಅವಳು ಬೇರೆಯವ್ರ ಮದುವೆ ಆದ್ಲು. ನನ್ನ ಮಗಳು ಯಾವ ತಪ್ಪು ಮಾಡಿಲ್ಲ.
ನನ್ನ ಮಗನ ಮದುವೆ ಆಗಿದ್ದಿದ್ರೆ ಇವತ್ತು ನನ್ನ ಹೆಂಡತಿ ನನ್ನ ಮಗನ ನನ್ನ ಜೊತೆಗೆ ಇರ್ತಾ ಇದ್ರಲ್ಲ.
ತಾತ, ಇವ್ರ ಹತ್ರ ಏನು ಹರಿಕತೆ ಪುರಾಣ? ಪೊಲೀಸ್ ಬರ್ತಾವ್ರಲ್ಲ, ಹಿಡ್ಕೊಂಡಾಗ ಅವರೇ ಪಾಠ ಕಲಿಸ್ತಾರೆ ಬಿಡ್ತಾತ.
ವಿಜಯಣ್ಣ, ವಿಜಯಣ್ಣ, ನನ್ನ ಭವಿಷ್ಯ ಹಾಳಾತೈತಣ್ಣ, ಬೇಡಣ್ಣ, ಪೊಲೀಸ್ ಕಿರ್ಕೊಡ್ಬೇಡ ವಿಜಯಣ್ಣ, ನನ್ನ ತಪ್ಪಾಯ್ತು ವಿಜಯಣ್ಣ.
ಮೊಮ್ಮಗ್ನೆ, ಏಯ್, ಯಾಕೋ ಅವ್ರ ಹತ್ರ ಕೇಳ್ತಾ ಇದ್ಯಾ? ಹೋಗೋ ಇಲ್ಲಿಂದ, ಓಡೋಗೋ.
ತಾತ ಸುಮ್ಮನೆ ತಾತ, ನಿನ್ನಿಂದನೇ ನನ್ನ ಜೀವನ ಎಲ್ಲ ಹಾಳಾಗಿದ್ದು. ಓಡೋಗೊಂತೀಯ, ಹತ್ತು ಲಕ್ಷ ರೂಪಾಯಿ ಖರ್ಚಾಗೋತೈತೆ. ನನ್ನ ಮುಂದಿನ ಭವಿಷ್ಯ ಏನು ಮಾಡಲಿ ತಾತ ನಾನು?
ನಿಮ್ಮ ತಾತನ ಹೇಳ್ಕೊಡೋವಾಗ ಎಲ್ಲೋಗಿತ್ತೋ ಈ ಬುದ್ಧಿ ನಿಂಕ? ಎಲ್ಲೋಗಿತ್ತೋ?
ವಿಜಯಣ್ಣ, ನೀನಾದರೂ ಸಹಾಯ ಮಾಡೋಣ. ನನ್ನ ಜೀವನದಾಗ ಯಾವತ್ತೂ ಇನ್ನಿಂತ ತಪ್ಪು ಮಾಡಲ್ಲ ಅಣ್ಣ. ವಿಜಯಣ್ಣ, ಈ ಒಂದ್ಸರಿ ಕ್ಷಮಿಸ್ಬಿಡೋಣ ಅಣ್ಣ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.